ಕರವ ಮುಗಿದು ಬೇಡುವೆನ್ ಕರೇ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಕರವ ಮುಗಿದು ಬೇಡುವೆನ್ ಕರೇ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಚರಣ ಕಮಲದಲ್ಲಿ ಬಾಗುವೆನ್ ಶ್ರೀಹರಿ ಪರಮಗುರುವೆ ರಕ್ಷಿಸೆನ್ನ ನೀ. ಚರಣ ಕಮಲದಲ್ಲಿ ಬಾಗುವೆನ್ ಶ್ರೀಹರಿ ಪರಮಗುರುವೆ ರಕ್ಷಿಸೆನ್ನ ನೀ. ಕರವ ಮುಗಿದು ಬೇಡುವೆನ್ಗರೇ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಮರೆವು ಬರದ ಹಾಗೆ ಮಾಡು ನೀ. ಗರಿಮೆ ಪಡೆದ ಪಾಂಡುರಂಗನೇ ಕೃಷ್ಣ ಹರಿಚರಣವ ಸೇವೆಗೈಯುವೆನ್. ಗರಿಮೆ ಪಡೆದ ಪಾಂಡುರಂಗನೇ ಕೃಷ್ಣ ಹರಿಚರಣವ ಸೇವೆಗೈಯುವೆನ್. ಮರುಕವಿರಲೆ ಭಕ್ತವೃಂದದೊಳ್ ಶ್ರೀಹರಿ ನಿರುತ ಬಿಡದೆ ಪೂಜೆ ಮಾಡುವೆನ್. ಮರುಕವಿರಲೆ ಭಕ್ತವೃಂದದೊಳ್ ಶ್ರೀಹರಿ ನಿರುತ ಬಿಡದೆ ಪೂಜೆ ಮಾಡುವೆನ್. ನಿರುತ ಬಿಡದೆ ಪೂಜೆ ಮಾಡುವೆನ್. ಕರವ ಮುಗಿದು ಬೇಡುವೆನ್ ಕರೇ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಮರೆವು ಬರದ ಹಾಗೆ ಮಾಡು ನೀ. ಮುರನ ವಧಿಸಿದಂಥ ದೇವನೇ ಕೃಷ್ಣ ಶರಣು ಬರಲು ಕಾಯುವ ಬಂಧುವೇ. ಮುರನ ವಧಿಸಿದಂಥ ದೇವನೇ ಕೃಷ್ಣ ಶರಣು ಬರಲು ಕಾಯುವ ಬಂಧುವೇ. ಧರಣಿಗೊಡೆಯ ನಮ್ಮ ಪೋಷಿಸೈ ಶ್ರೀಹರಿ ವರವ ಕೊಡುತ್ತ ರಕ್ಷಿಸಿಂದು ನೀ. ಧರಣಿಗೊಡೆಯ ನಮ್ಮ ಪೋಷಿಸೈ ಶ್ರೀಹರಿ ವರವ ಕೊಡುತ್ತ ರಕ್ಷಿಸಿಂದು ನೀ. ಕರವ ಮುಗಿದು ಬೇಡುವೆನ್ಗರೇ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಮರೆವು ಬರದ ಹಾಗೆ ಮಾಡು ನೀ. ಉರಗ ತುಳಿದು ನರ್ತಿಸಿದ್ದವನ್ ಕೃಷ್ಣ ಕರವ ಪಿಡಿದು ರಾಧೆ ಗೆದ್ದವನ್. ಉರಗ ತುಳಿದು ನರ್ತಿಸಿದ್ದವನ್ ಕೃಷ್ಣ ಕರವ ಪಿಡಿದು ರಾಧೆ ಗೆದ್ದವನ್. ಧರಣಿಯೊಳಗೆ ಕೀರ್ತಿ ಹೊಂದಿಕನ್ ಶ್ರೀಹರಿ ಸ್ಫುರಿಸಿ ಮನಸ್ಸು ಬುದ್ಧಿ ನೀಡುವನ್.
ಧರಣಿಯೊಳಗೆ ಕೀರ್ತಿಗೊಂದಿಕನ್ ಶ್ರೀಹರಿ ಸ್ಫುರಿಸಿ ಮನಸ್ಸು ಬುದ್ಧಿ ನೀಡುವನ್. ಧರಣಿಯೊಳಗೆ ಕೀರ್ತಿಗೊಂದಿಕನ್ ಶ್ರೀಹರಿ ಸ್ಫುರಿಸಿ ಮನಸ್ಸು ಬುದ್ಧಿ ನೀಡುವನ್. ಸ್ಫುರಿಸಿ ಮನಸ್ಸು ಬುದ್ಧಿ ನೀಡುವನ್. ಕರವ ಮುಗಿದು ಬೇಡುವೆನ್ ಕರೆ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಚರಣ ಕಮಲದಲ್ಲಿ ಬಾಗುವೆನ್ ಶ್ರೀಹರಿ ಪರಮಗುರುವೆ ರಕ್ಷಿಸೆನ್ನ ನೀ. ಚರಣ ಕಮಲದಲ್ಲಿ ಬಾಗುವೆನ್ ಶ್ರೀಹರಿ ಪರಮಗುರುವೆ ರಕ್ಷಿಸೆನ್ನ ನೀ. ಕರವ ಮುಗಿದು ಬೇಡುವೆನ್ ಕರೆ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಕರವ ಮುಗಿದು ಬೇಡುವೆನ್ ಕರೆ ಕೃಷ್ಣ ಮರೆವು ಬರದ ಹಾಗೆ ಮಾಡು ನೀ. ಮರೆವು ಬರದ ಹಾಗೆ ಮಾಡು ನೀ. ಮರೆವು ಬರದ ಹಾಗೆ ಮಾಡು ನೀ.